ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಏಟೀನ್. ನಾನು ಚೇತನ್ ಹೂಗಾರ್. ಈಗ ಈ ಕ್ಷಣದ headlines.
Headlines presented by Parul University, Vadodara, Gujarat.
D K Shi H D K ಮಧ್ಯೆ ಪೆನ್ ಡ್ರೈವ್ ಕಾಳಗ, ಸಿಎಂ ಜೊತೆ ಸಚಿವರ ಸಿಡಿಲು ಬರುತ್ತೆ ಎಂದ ರಮೇಶ್ ಜಾರಕಿಹೊಳಿ. ಜೆಡಿಎಸ್ಗೆ ಕಾಡ್ತಾ ಇದೆ ಮೈತ್ರಿಗೂ ಕಂಟಕ ಅನ್ನೋ ಕಳವಳ. ಡಿಕೆಶಿನೇ ಪೆನ್ ಡ್ರೈವ್ ನಾಯಕ ಅಂತ ಜೆಡಿಎಸ್ ಅಬ್ಬರ. ಡಿಕೆ ಶಿವಕುಮಾರ್ನ ಸಂಪುಟದಿಂದ ಕಿತ್ತಾಕಿ ಅಂತ ಗದಪ್ರಹಾರ. ನಾಳೆಯೂ ಸರ್ಕಾರದ ವಿರುದ್ಧ ಪ್ರತಿಭಟನೆಗೆ ನಿರ್ಧಾರ. prajwal revanna ಬಂಧನಕ್ಕೆ SIT ಸರ್ಕಸ್. ನೂರ ತೊಂಬತ್ತಾರು ದೇಶಗಳಿಗೂ ಇಂಟರ್ಪೋಲ್ನಿಂದ ಬ್ಲೂ ಕಾರ್ನರ್ ನೋಟಿಸ್. ವಿಕ್ಟೋರಿಯಾದಿಂದ ಮತ್ತೆ ರೇವಣ್ಣರನ್ನ ಕರೆದೊಯ್ದ SIT. ಕರ್ನಾಟಕದಲ್ಲಿ ಲೋಕಸಭೆ ಎಲೆಕ್ಷನ್ ಮುಗೀತು. ಜೂನ್ ನಾಲ್ಕರವರೆಗೂ ಅಭ್ಯರ್ಥಿಗಳ ಭವಿಷ್ಯ ಭದ್ರವಾಯಿತು. ಮತದಾನದಲ್ಲಿ ಶಿವಮೊಗ್ಗ ಫಸ್ಟ್, ಕಲಬುರಗಿ ಮತ್ತೆ ಕೊನೆಯಾಯಿತು. ಗುಜರಾತ್ನಲ್ಲಿ ಮೋದಿ ಅಮಿತ್ ಶಾ ಮತದಾನ. ಜನರ ಜೊತೆ ಬೆರೆತು ಆಯೋಗದ ಬಗ್ಗೆ ಪ್ರಧಾನಿ ಗುಣಗಾನ. ಮೂರನೇ ಹಂತದಲ್ಲೂ ಇಂಡಿಯಾ ಕೂಟಕ್ಕೆ ಲಾಭ ಅಂತ ಖರ್ಗೆ ಪ್ರಮಾಣ.